ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ನಮ್ಮೆಲ್ಲರಿಗೂ ಸ್ವಾಗತ. ಆ್ಯಕ್ಚುಲಿ ನಾನು ಈಗ ಒಂದು 2 ತಿಂಗಳು ಯೂಟ್ಯೂಬ್ ವೀಡಿಯೋನ ಮಾಡಿ ಹಾಕಿರಲಿಲ್ಲ ಯಾವುದೇ ರೀತಿಯೂ. ಯಾಕೆ ಅಂತ ಅಂದರೆ ನನಗೆ ಸ್ವಲ್ಪ ಹೆಲ್ತ್ ಸರಿ ಇರಲಿಲ್ಲ. ನಾನು ಇವಾಗ ಸ್ಟಾಪ್ ಮಾಡಿರೋದಕ್ಕೆ ಕೆಲವೊಬ್ಬರು ಮಾತಾಡ್ತಾ ಇದ್ದಾರಂತೆ. ಏನು ಅಂದರೆ, ಏನೋ ಭಾರಿ ದೊಡ್ಡದಾಗಿ ಸ್ಟಾರ್ಟ್ ಮಾಡಿಬಿಟ್ಲು, ಅವಳು ಸಬ್ಸ್ಕ್ರೈಬ್ ಆಗಲ್ಲ, ಸುಮ್ಮನೆ ಶೋಕಿಗೆ ಮಾಡ್ತಾರೆ, ಟೈಮ್ ಕೆಲಸ ಇರಲ್ಲ ಮನೇಲೆಲ್ಲ, ನೋಡೋಳಿಗೆ ಸಬ್ಸ್ಕ್ರೈಬೇ ಆಗಿಲ್ಲ, ಅದಕ್ಕೆ ಅವಳು ನಿಲ್ಲಿಸಿದಾಳಂತೆ ವೀಡಿಯೋನ ಮಾಡೋದು ಅಂತ ಹೇಳಿ ಮಾತಾಡ್ತಾ ಇದ್ರಂತೆ. ನಿನ್ನೆ ಒಂದು ಊರಿಗೆ ಹೋಗಿದ್ದೆ, ಅಲ್ಲಿ ನನಗೆ ಗೊತ್ತಾಯಿತು. ಅಲ್ಲೂ ಕೆಲವೊಬ್ಬರು ನನ್ನ ವೀಡಿಯೋಸ್ನ ನೋಡ್ತಿದ್ರು, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ. ಏನು ಮಾಡ್ತಾಳೆ ನೋಡೋಣ ಅಂತ ಹೇಳಿ ನೋಡ್ತಾ ಇದ್ರು ಅಷ್ಟೇ. ನನಗದು ವಿಷಯ ಗೊತ್ತು. ಬಟ್ ವೀಡಿಯೋ ಮಾಡೋಕ್ಕೆ ಕಾರಣ, ಮಾಡದೇ ಇರೋಕ್ಕೆ ಕಾರಣ ಏನು ಅಂತ ಅಂದರೆ, ನನಗೆ ಹುಷಾರಿರಲಿಲ್ಲ, ಒಂದು ಆಪ್ರೇಷನ್ ಆಗಿತ್ತು, ಅದಕ್ಕೋಸ್ಕರ ರೆಸ್ಟಲ್ಲಿದ್ದೆ ನಾನು. ನನಗೆ ಕೆಲವೊಬ್ಬರೆಲ್ಲ ಶೇರ್ ಮಾಡ್ತಾರಲ್ಲ, ಆ ರೀತಿ ನನಗೆ ವೀಡಿಯೋ ಮಾಡೋಕ್ಕೆ ಬರಲ್ಲ. ಈಗ ಡೈಲಿ ವ್ಲಾಗು ಮತ್ತು ಅಲ್ಲಿ ಹೋಗಿದ್ವಿ ಇಲ್ಲಿಗೆ ಹೋಗಿದ್ವಿ ಅದಾಯಿತು ಇದಾಯಿತು ಅಂತ ಹೇಳೆಲ್ಲ ಮಾಡ್ತಾರಲ್ಲ, ಆ ರೀತಿ ವೀಡಿಯೋಸ್ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಇಲ್ಲ ಅಂದರೆ ಸ್ವಲ್ಪ ಮುಜುಗರ ಅಷ್ಟೆ. ಎಲ್ಲದಕ್ಕೂ ಫೋನ್ ಹಿಡ್ಕೊಂಡು ವೀಡಿಯೋ ಮಾಡಿದರೆ ಅಯ್ಯೋ ಏನಂತಾರಪ್ಪ ಜನ, ಇವಳೇನು ಯಾವಾಗಲೂ ಫೋನ್ ಹಿಡ್ಕೊಂಡೇ ಇರ್ತಾಳೆ ಅಂತ ಏನಾದ್ರು ಅನ್ಕೋತಾರೇನೋ ಅಂತ ಹೇಳಿ ನಾನು ಆ ರೀತಿ ಮಾಡೋಕ್ಕೆ ಹೋಗಲ್ಲ. ಬಟ್ ಇನ್ಮೇಲೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಮಾಡ್ತೀನೂ ಸಹ. ಇವಾಗ ಸ್ವಲ್ಪ ಸ್ವಲ್ಪ ಸುಧಾರಿಸ್ಕೊಂಡಿರೋದ್ರಿಂದ ಇನ್ಮೇಲೆ ನಾನು ವೀಡಿಯೋಸ್ನ ಮಾಡ್ತಾ ಹೋಗ್ತೀನಿ. ನಾನಿವಾಗ ನನಗೆ ಅಂತಲೇ ಒಂದು ಫ್ರಾಕ್ನ ಹೊಲ್ಕೊಳ್ತಾ ಇದ್ದೀನಿ ಅಷ್ಟೇ. ಕೆಲವೊಬ್ರಿಗೆ ಮಾತಾಡಿರೋದಕ್ಕೆ ನನಗೆ ಸ್ವಲ್ಪ ಬೇಜಾರಾಯಿತು. ಏ ಅವಳಿಗೆಲ್ಲ ಎಲ್ಲಿ ಸಬ್ಸ್ಕ್ರೈಬ್ ಆಗ್ತಾರೆ, ಎಂತೆಂಥ ಟ್ಯಾಲೆಂಟ್ ಇದ್ದಾವೆ, ಇವಳೇನು ಜುಜುಬಿ. ಹೌದು, ತುಂಬಾ ಟ್ಯಾಲೆಂಟ್ ಇದ್ದಾವೆ, ನಾನು ಜುಜುಬಿನೇ. ನಾನು ಅಷ್ಟು ಪರ್ಫೆಕ್ಟ್ ಅಂತ ಹೇಳಿ ಹೇಳ್ಕೊಳ್ಳಲ್ಲ ಸ್ಟಿಚಿಂಗಲ್ಲಿ. ನಾನು ಹೊಲಿತೀನಿ, ನನಗೆ ಎಷ್ಟು ಬರುತ್ತೋ ಅಷ್ಟು ನಾನು ಕಲ್ತಿದ್ದೀನಿ, ನಾನು ಅದನ್ನು ಸ್ಟಿಚ್ ಮಾಡ್ತೀನಿ. ನೀವೇ ನೋಡಿರಬಹುದು, ನನಗೆ ಪರ್ಫೆಕ್ಟಾಗಿ ಮಾಡೋಕ್ಕಾಗಲ್ಲ. ಯಾಕೆ ಅಂದರೆ ಮನೇಲಿ 1 ವರ್ಷದ ಮಗು ಇದೆ, ಹಾಗೆ 4 ವರ್ಷದ ಒಬ್ಬ ಮಗ ಇದ್ದಾನೆ, ಹಾಗೆ ಮನೇಲಿ ಚಿಕ್ಕ ಪುಟ್ಟ ಕೆಲಸ ಇದೆ. ಇದೆಲ್ಲ ಹಿಡ್ಕೊಂಡು ನನಗೆ ವೀಡಿಯೋಸ್ನ ಮಾಡೋಕ್ಕೆ, ಕಂಪ್ಲೀಟಾಗಿ ಹೇಳೋಕ್ಕೆ, ಡೀಟೇಲಾಗಿ ಹೇಳೋಕ್ಕೆ ನನಗೆ ಆಗ್ತಾಯಿಲ್ಲ. ಸ್ವಲ್ಪ ಮಕ್ಕಳು ದೊಡ್ಡೋರಾದರೆ, ನಾವು ಫ್ರೀಯಾಗಿದ್ದರೆ ವೀಡಿಯೋಸ್ನ ಎಕ್ಸ್ಪ್ಲೈನ್ ಮಾಡಿ ಹೇಳಬಹುದು. ನಾನು ಹಾಗೆ ಕೆಲವೊಂದು ತುಂಬ ಫಾಸ್ಟ್ ಮೂಮೆಂಟಲ್ಲಿ ಮಾಡಿಬಿಡ್ತೀನಿ. ಯಾಕೆಂದರೆ ಅದನ್ನು 2 ದಿವಸ ತೊಗೊಂಡಿರ್ತೀನಿ ಒಂದು ವೀಡಿಯೋ ಮಾಡೋಕ್ಕೆ. ಅದನ್ನು ಅರ್ಧ ಮಾಡಿರ್ತೀನಿ ವೀಡಿಯೋ, ಇನ್ನರ್ಧ ಮಾಡಿರಲ್ಲ. ಅದಕ್ಕೋಸ್ಕರ ನೀಟಾಗಿ ತುಂಬ ಸ್ಲೋ ತೋರಿಸಿದ್ರೆ ಯಾರೂ ಅಷ್ಟು ಇಂಟ್ರೆಸ್ಟ್ ಮಾಡಲ್ಲ ನೋಡೋಕ್ಕೆ ಅಂದ್ಬಿಟ್ಟು ಸುಮ್ಮನೆ ಫಾಸ್ಟ್ ಫಾರ್ವರ್ಡ್ ಮಾಡಿಬಿಟ್ಟು ನಾನು ಅಪ್ಲೋಡ್ ಮಾಡ್ತೀನಿ. ಆದರೂ ನನಗೆ ಸಬ್ಸ್ಕ್ರೈಬರ್ ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಎಷ್ಟು 391 ಜನ ಏನೋ ನನಗೆ ಸಬ್ಸ್ಕ್ರೈಬರ್ ಇದ್ದಾರೆ. ಇದು ಈಗ ಒಂದು ಸ್ವಲ್ಪ ದಿವಸದಿಂದ ಆಗಿರೋದು ಅಷ್ಟೇ. 391ರ ಮೇಲೆ ಒಬ್ಬರು ಸಬ್ಸ್ಕ್ರೈಬ್ ಆಗಿಲ್ಲ. ಯಾಕೆ ಅಂದರೆ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿಲ್ಲ, ಅದಕ್ಕೋಸ್ಕರ ಆಗಿಲ್ಲ. ಇನ್ಮೇಲೆ ಹಾಕ್ತೀನಿ ವೀಡಿಯೋಸ್ನ, ನಾನು ಆದಷ್ಟು ಹಾಕ್ತಾ ಹೋಗ್ತೀನಿ. ಪ್ಲೀಸ್ ನಿಮ್ಮೆಲ್ಲರ ಸಪೋರ್ಟು ನನ್ನ ಮೇಲೆ ಇರಲಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಯೂಸ್ ಆಗುವಂಥ ವೀಡಿಯೋಸ್ನೇ ನಾನು ಮಾಡ್ತಾ ಹೋಗ್ತೀನಿ. ಯಾರು ಏನು ಹೇಳಲಿ ಬಿಡಲಿ, ನಾನು ಮಾತ್ರ ನನ್ನ ಕೈಯಲ್ಲಿ ಆದಷ್ಟು ಯೂಟ್ಯೂಬ್ ವೀಡಿಯೋಸ್ನ ನಾನು ಮಾಡ್ತಾನೇ ಇರ್ತೀನಿ. ನಾನು ಯಾವ ಕಾರಣಕ್ಕೂ ಸ್ಟಾಪ್ ಮಾಡಲ್ಲ. ಸಬ್ಸ್ಕ್ರೈಬ್ ಆಗಲಿ ಬಿಡಲಿ, ಇವತ್ತಲ್ಲ ನಾಳೆ ಸಪೋರ್ಟ್ ಮಾಡೇ ಮಾಡ್ತಾರೆ ಜನ. ಯಾರೋ ಒಬ್ಬರು ಇಬ್ಬರು ಮಾತಾಡಿದ ತಕ್ಷಣ ನಾನು ಬೇಜಾರು ಮಾಡ್ಕೊಂಡು ನಿಲ್ಲಿಸೋಳಲ್ಲ. ಮಾತಾಡೋರು ಮಾತಾಡ್ತಾನೆ ಇರಲಿ, ಬಟ್ I don't care. ನನಗಿಷ್ಟ ಇದು, ನಾನು ಮಾಡ್ತಾ ಇರ್ತೀನಿ. ಸೊ ನೀವೆಲ್ಲರೂ ದಯವಿಟ್ಟು ಸಪೋರ್ಟ್ನ ಮಾಡಿ. ಹಾಗೆ ಬಿಟ್ಟಾಕಿ ಅವ್ರದ್ದು ಫೈನಲ್ಲಾಗಿ ಈ ಫ್ರಾಕ್ ನೋಡಿ, ಈ ರೀತಿ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾನೆ ರೆಡಿ ಮಾಡೇ ಬಿಟ್ಟೆ. ರೆಡಿ ಆಯಿತು ಇದು. ಇವಾಗ ಈ ರೀತಿ ಡೈಲಿ ವೇರಿಗೆ ಅಂತ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಸ್ಯಾರಿ ಇದು ತುಂಬಾ ಓಲ್ಡ್ ಸ್ಯಾರಿ, ನಮ್ಮ ದೊಡ್ಡಮ್ಮನ ಸೀರೆ ಇದು. ಚೆನ್ನಾಗಿದೆ ಅಲ್ವಾ? ಸೊ ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಕಾರಣ ಏನಪ್ಪ ಅಂದರೆ, ಇವ್ರು ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತ ಗೊತ್ತಾದಮೇಲೆ ನಾನೊಂದು ಪುಟ್ಟದಾಗಿ ವಿಡಿಯೋ ಹಾಕಬೇಕು ಅಂತ ಹೇಳಿ ಈ ರೀತಿ ಮಾಡಿ ಹಾಕಿದೆ. ಸೊ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.